Sigandur Chowdeshwari ಅಮ್ಮನ ದರ್ಶನ ಪಡ್ಕೊಂಡು, ಕೊಲ್ಲೂರು ಮೂಕಾಂಬಿಕೆ ಅಮ್ಮನ ದರ್ಶನವನ್ನ ಪಡ್ಕೊಂಡು, ಈಗ ಹೊರನಾಡಿನಲ್ಲಿರುವಂತ ಅನ್ನಪೂರ್ಣೇಶ್ವರಿಯ ದರ್ಶನಕ್ಕೆ ನಾವೆಲ್ಲ ಹೊರಟಿದ್ದೀವಿ.
ನಮ್ಮ ಹಿಂದೂ ಧರ್ಮದಲ್ಲಿ ಆಹಾರವನ್ನ ದೇವರ ಸ್ವರೂಪವೆಂದೇ ನಂಬ್ತೇವೆ. ಭೂಮಿಯ ಮೇಲಿರೋ ಪ್ರತಿ ಜೀವಿಗೂ ಆಹಾರ ಬೇಕು. ಮನುಷ್ಯ ಎಲ್ಲದರಲ್ಲೂ ಬೇಕು ಬೇಕು ಅಂತಾನೆ. ಆದರೆ ಆಹಾರದಲ್ಲಿ ಮಾತ್ರ ಹೊಟ್ಟೆ ತುಂಬಿದ ನಂತರ ಸಾಕು ಅಂತಾನೆ. ಈ ಸಂತೃಪ್ತಿಯ ಸಾಕು ಅನ್ನೋದಕ್ಕೆ ಆ ಅನ್ನಪೂರ್ಣೇಶ್ವರಿಯ ಕೃಪಾಕಟಾಕ್ಷವೇ ಕಾರಣ. ಯಾಕಂದ್ರೆ ಊಟ ಪೂರ್ತಿ ಆಗಬೇಕು, ಸಂಪೂರ್ಣ ಆಗಬೇಕು ಅಂದ್ರೆ ಊಟದ ನಂತರ ಒಂದು ಕೊನೆಯದಾಗಿ ಒಂದು ತುತ್ತು ಅನ್ನ ಸೇವಿಸಬೇಕು ಅಂತಾರೆ. ಕಾರಣ ಊಟ ಪರಿಪೂರ್ಣವಾಯಿತು ಅಂತ ಅದರ ಅರ್ಥ. ಇದಕ್ಕೆ ಅನ್ನಪೂರ್ಣೇಶ್ವರಿ ತಾಯಿಯ ವರಪ್ರಸಾದವೆಂದೇ ನಂಬಿಕೆ. ಅನ್ನಪೂರ್ಣೇಶ್ವರಿಯು ತಾಯಿ ಪಾರ್ವತಿಯ ಅವತಾರ. ನಮ್ಮ ಭಾರತ ದೇಶದಲ್ಲಿರುವ ಕೋಟ್ಯಾಂತರ ದೇವರುಗಳಲ್ಲಿ ತಾಯಿ ಅನ್ನಪೂರ್ಣೇಶ್ವರಿಗೆ ಮೀಸಲಿರೋದು ಕೆಲವೇ ಕೆಲವು ದೇವಾಲಯ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲೇ ಚಿಕ್ಕಮಗಳೂರಿನ ಹೊರನಾಡಿನಲ್ಲಿರುವ ಆದಿಶಕ್ತ್ಯಾತ್ಮಕ ಅನ್ನಪೂರ್ಣೇಶ್ವರಿ ಅಮ್ಮನವರ ದೇವಸ್ಥಾನ ಇರುವುದು ನಮ್ಮ ಪುಣ್ಯವೇ ಸರಿ. ಭದ್ರಾ ನದಿಯ ತಟದಲ್ಲಿ, ಪಶ್ಚಿಮ ಘಟ್ಟಗಳ ಮಡಿಲಲ್ಲಿ, ಅಗಾಧ ಪ್ರಾಕೃತಿಕ ಸಂಪತ್ತಿನ ಮಧ್ಯದಲ್ಲಿ ಕಂಗೊಳಿಸುವಂತೆ ಭಕ್ತರಿಗೆ ವರವನ್ನ ನೀಡುತ್ತಾ ನಿಂತಿದ್ದಾಳೆ ತಾಯಿ ಅನ್ನಪೂರ್ಣೇಶ್ವರಿ.
ಚಳಿ ಚಳಿ ಚಳಿ. ಹಾ, ನಮಸ್ಕಾರ ಎಲ್ಲರಿಗೂ, ಶುಭೋದಯ.
ಸೊ ಹೊರನಾಡು ಅನ್ನಪೂರ್ಣೇಶ್ವರಿಯ ದರ್ಶನವನ್ನ ಮಾಡಕ್ಕೆ ಈಗ ಹೋಗ್ತಾ ಇದ್ದೀವಿ. ತುಂಬಾ ಅದ್ಭುತವಾಗಿರುವಂತ ಲೊಕೇಶನ್. ಎಲ್ಲ ಫ್ಯಾಮಿಲಿ ರೆಡಿಯಾಗಿ ಹೋಗ್ತಾ ಇದೀವಿ. ಬೆಳಿಗ್ಗೆ ಒಂದು ಏಳು ಗಂಟೆ ಆಗಿದೆ. ನೋಡೋಣ ದರ್ಶನ ಹೆಂಗಾಗುತ್ತೆ ಅಂತ.
ಅಚ್ಚುಕಟ್ಟಾಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಅನ್ನಪೂರ್ಣೇಶ್ವರಿ ಕೃಪೆ ನಮ್ಮ ಮೇಲಿದೆ.
ಆಗ್ಲಿ, ದರ್ಶನ ಚೆನ್ನಾಗಾದ್ರೆ ಇನ್ನು ಅದಕ್ಕಿಂತಲೂ ಅದೃಷ್ಟ ಇನ್ನೇನ್ ಬೇಕು ಅಲ್ವಾ?
ಹೌದು. ಮಾತಾಡಿ. ಚಳಿ ಜಾಸ್ತಿ.
ತಾಯಿ ಅನ್ನಪೂರ್ಣೇಶ್ವರಿ ಇಲ್ಲಿ ನೆಲೆಸಿದ್ದರಿಂದಲೇ ಹೊರನಾಡು ಇಂದು ಲಕ್ಷಾಂತರ ಭಕ್ತರು ಬರುವ ಪ್ರವಾಸಿ ತಾಣದ ಜೊತೆಗೆ ಧಾರ್ಮಿಕ ಕ್ಷೇತ್ರವಾಗಿದೆ. ಬಹುತೇಕ ಕಡೆಗೆ ದೇವಿ ಸ್ವರೂಪವನ್ನ ಕುಳಿತಿರುವ ಭಂಗಿಯಲ್ಲಿ ಕಾಣುತ್ತೇವೆ. ಇಲ್ಲಿ ವಿಶೇಷ ಅಂದ್ರೆ ನಿಂತಿರುವ ಭಂಗಿಯಲ್ಲಿ ತಾಯಿ ಅನ್ನಪೂರ್ಣೇಶ್ವರಿಯನ್ನ ಕಾಣುತ್ತೇವೆ. ನಾಲ್ಕು ಕೈಗಳನ್ನ ಹೊಂದಿರುವ ತಾಯಿಯು ತುಂಬಾ ಹತ್ತಿರದಿಂದ ಭಕ್ತರಿಗೆ ದರ್ಶನವನ್ನ ನೀಡುತ್ತಾಳೆ. ಪೀಠದ ಮೇಲೆ ನಿಂತಿರುವ ತಾಯಿಯು ನಾಲ್ಕು ಕೈಯಲ್ಲಿ ಶಂಖ, ಚಕ್ರ, ಶ್ರೀಚಕ್ರ ಹಾಗೂ ಗಾಯತ್ರಿ ದೇವಿಯನ್ನ ಹಿಡಿದಿದ್ದಾಳೆ. ಈ ದೇವಿಯನ್ನ ನೋಡಲು ಎರಡು ಕಣ್ಣುಗಳೂ ಸಹ ಸಾಕಾಗಲ್ಲ. ತಾಯಿ ಅನ್ನಪೂರ್ಣೇಶ್ವರಿಯ ಮುಖದಲ್ಲಿರುವ ಮಂದಹಾಸ, ತೇಜಸ್ಸು, ಕಾಂತಿ ಹಾಗೂ ಮಮತೆಯು ಎದ್ದು ಕಾಣುತ್ತೆ. ಆರು ಅಡಿ ದೇವಿಯು ಸಂಪೂರ್ಣ ಚಿನ್ನದಿಂದ ಕೂಡಿದ್ದಾಳೆ.
ತಾಯಿ ಅನ್ನಪೂರ್ಣೇಶ್ವರಿಯ ಕೃಪೆಗೆ ಪಾತ್ರರಾದರೆ ಜೀವನ ಪೂರ್ತಿ ಯಾವತ್ತೂ ಅನ್ನದಿಂದ ವಂಚಿತರಾಗುವುದೇ ಇಲ್ಲ. ಹಾಗಾಗಿ ತಾಯಿಯ ಕೃಪೆಗೆ ಪಾತ್ರರಾಗಲು ವರ್ಷ ಪೂರ್ತಿ ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿಗೆ ಆಗಮಿಸ್ತಾರೆ. ಹೊರನಾಡು ತಾಯಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಹೆಸರಿಗೆ ತಕ್ಕಂತೆ ಅನ್ನದಾನ ಮತ್ತು ಆತಿಥ್ಯಕ್ಕೆ ಹೆಸರುವಾಸಿಯಾಗಿದೆ. ಇಲ್ಲಿ ಬರುವ ಭಕ್ತರಿಗೆ ಪ್ರತಿದಿನ ಮೂರು ಹೊತ್ತು ಹೊಟ್ಟೆ ತುಂಬ ಪ್ರಸಾದ ಸಿಗುತ್ತೆ. ಎಷ್ಟೋ ಜನ ಬಂದರೂ ಇಲ್ಲಿ ಊಟೋಪಚಾರಕ್ಕೆ ಒಂಚೂರು ಕೂಡ ಲೋಪ ಆಗಲ್ಲ. ಈ ದೇವಸ್ಥಾನಕ್ಕೆ ಬರುವುದಾದ್ರೆ ಇಲ್ಲೊಂದು ನಂಬಿಕೆ ಇದೆ. ಇಲ್ಲಿಗೆ ಬಂದ್ರೆ ಒಂದು ದಿನ ಉಳಿದುಕೊಂಡು ದೇವಿಯ ದರ್ಶನ ಮಾಡಿ ಪ್ರಸಾದ ಸ್ವೀಕರಿಸಿ ಹೋದ್ರೆ ತುಂಬಾ ಒಳ್ಳೆಯದು ಅಂತಾರೆ. ಹಾಗಾಗಿ ಇಲ್ಲಿ ಉಳಿದುಕೊಳ್ಳಲು ಕೊಠಡಿಗಳ ವ್ಯವಸ್ಥೆ ತುಂಬಾ ಅದ್ಭುತವಾಗಿದೆ. ಇನ್ನು ಈ ದೇವಸ್ಥಾನದ ಪೌರಾಣಿಕ ಹಿನ್ನೆಲೆಯನ್ನ ನೋಡೋದಾದ್ರೆ, ಒಮ್ಮೆ ಶಿವ ಮತ್ತು ಪಾರ್ವತಿಯು ಪಗಡೆ ಆಟ ಆಡ್ತಾ ಇರ್ತಾರೆ. ಆಗ ಶಿವ ಎಲ್ಲವನ್ನೂ ಪಗಡೆ ಆಟದಲ್ಲಿ ಕಳೆದುಕೊಳ್ತಾನೆ. ಶಿವ ವಿಷ್ಣುವನ್ನು ನೆನೆಸಿಕೊಂಡಾಗ ವಿಷ್ಣು ಮತ್ತೊಮ್ಮೆ ಆಡಲು ಹೇಳುತ್ತಾನೆ. ತದನಂತರ ವಿಷ್ಣುವಿನ ಮಾಯೆಯಂತೆ ಪಗಡೆ ಶಿವನಿಗೆ ಬೇಕಾದ ಹಾಗೆ ಉರುಳುತ್ತೆ. ಪಾರ್ವತಿಗೆ ಅನುಮಾನ ಬಂದು ಇದರಲ್ಲಿ ವಿಷ್ಣುವಿನ ಸಹಾಯ ಮಾಡುತ್ತಿರುವುದು ಗೊತ್ತಾಗಿ ಮಾಯೆಯಿಂದ ಮೋಸ ಮಾಡುತ್ತಿರುವಿರಿ ಅಂತ ಜಗಳ ಮಾಡುತ್ತಾಳೆ. ಆಗ ಶಿವ ಹೇಳುತ್ತಾನೆ, ಸಕಲ ವಸ್ತುಗಳು ಮಾಯೆ, ಆಹಾರವೂ ಮಾಯೆ ಅಂತ ಹೇಳಿಬಿಡ್ತಾನೆ. ಇದರಿಂದ ಕೋಪಗೊಂಡ ಪಾರ್ವತಿಯು ಅದೃಶ್ಯಳಾಗಿ ಎಲ್ಲ ಲೋಕದಿಂದ ಆಹಾರವನ್ನ ಮಾಯೆ ಮಾಡುತ್ತಾಳೆ. ಪಾರ್ವತಿ ದೇವಿಯು ಹೀಗೆ ಮಾಡಿದ್ದರಿಂದ ತ್ರಿಲೋಕದಲ್ಲಿ ಹಾಹಾಕಾರ ಉಂಟಾಗುತ್ತೆ. ಜನರು ಹಸಿವೆಯಿಂದ ನರಳಾಡುತ್ತಾರೆ. ಶಿವನಿಗೂ ಸಹ ಹಸಿವಿನ ಬೇಗೆ ತಟ್ಟುತ್ತೆ. ಇದರಿಂದ ಶಿವನಿಗೆ ಆಹಾರ ಮಾಯೆ ಅಲ್ಲ ಅನ್ನೋದು ತಿಳಿಯುತ್ತೆ. ನಂತರ ಜನರು ಹಸಿವಿನಿಂದ ನರಳಾಡುತ್ತಿದ್ದ ಜನರನ್ನ ನೋಡಲಾಗದೆ ತಾಯಿಯು ತನ್ನೆಲ್ಲ ಮಕ್ಕಳಿಗೆ ಕಾಶಿಯಲ್ಲಿ ಅಡುಗೆ ಮನೆಯನ್ನ ತೆರೆದು ನೀಡಲಾರಂಭಿಸುತ್ತಾಳೆ ಅನ್ನವನ್ನ.
ಶಿವನು ಸಹ ಹಸಿವನ್ನ ತಡೆದುಕೊಳ್ಳಲಾಗದೆ ಪಾರ್ವತಿ ದೇವಿಯ ಬಳಿ ಬಂದು ಆಹಾರದ ಭಿಕ್ಷೆಯನ್ನ ನೀಡಬೇಕು ಅಂತ ಕೇಳಿ ತನ್ನ ಭಿಕ್ಷೆಯ ಬಟ್ಟಲನ್ನ ಹಿಡಿಯುತ್ತಾನೆ. ಶಿವನ ಹಸಿವನ್ನ ನೀಗಿಸುತ್ತಾಳೆ. ಜನರಿಗೆ ಅನ್ನವನ್ನ ನೀಡಿ ಜನರ ಹಸಿವನ್ನ ನೀಗಿಸಿದ್ದರಿಂದ ದೇವಿಯು ಅನ್ನಪೂರ್ಣೇಶ್ವರಿ ಹೆಸರಿನಿಂದ ಕರೆಸಿಕೊಂಡಳಂತೆ. ಇಂತಹ ಮಹಾಮಹಿಮೆಯುಳ್ಳ ಆದಿಶಕ್ತ್ಯಾತ್ಮಕ ಅನ್ನಪೂರ್ಣೇಶ್ವರಿ ದೇವಿಯನ್ನ ಅಗಸ್ತ್ಯ ಮುನಿಗಳು ಎಂಟನೆಯ ಶತಮಾನದಲ್ಲಿ ಚಿಕ್ಕಮಗಳೂರಿನ ಮೂಡಿಗೆರೆ ತಾಲೂಕಿನ ಹೊರನಾಡಿನಲ್ಲಿ ಸ್ಥಾಪಿಸಿದ್ದಾರೆ. ಹತ್ತೊಂಬತ್ತು ನೂರ ಎಪ್ಪತ್ಮೂರನೆಯ ಇಸ್ವಿಯಲ್ಲಿ ಅಕ್ಷಯ ತೃತೀಯ ದಿನದಂದು ಈ ದೇವಸ್ಥಾನದ ಮರುನಿರ್ಮಾಣವಾಗಿದೆ. ಇದಕ್ಕೂ ಮೊದಲು ಈ ದೇವಾಲಯವು ಚಿಕ್ಕ ಗುಡಿಯಾಗಿತ್ತಂತೆ. ಮರು ನಿರ್ಮಾಣ ಸಂದರ್ಭದಲ್ಲಿ ಆರು ಅಡಿ ಎತ್ತರದ ತಾಯಿ ಅನ್ನಪೂರ್ಣೇಶ್ವರಿ ಮೂರ್ತಿಯನ್ನ ತಮಿಳುನಾಡಿನ ಶಂಕೋಟೆಯಿಂದ ಪ್ರತಿಷ್ಠಾಪಿಸಲಾಗಿದೆ. ಈ ಮೂರ್ತಿಯ ಕೆಳಭಾಗದಲ್ಲಿ ಅನೇಕ ಶತಮಾನಗಳ ಹಿಂದೆ ಅಗಸ್ತ್ಯ ಮುನಿಗಳು ಪ್ರತಿಷ್ಠಾಪಿಸಿದ ಮೂಲ ದೇವಿಯ ಶ್ರೀಚಕ್ರ ಯಂತ್ರವಿದೆ. ಅಕ್ಷಯ ತೃತೀಯ ದಿನ ಅನ್ನಪೂರ್ಣೇಶ್ವರಿಯ ಜನ್ಮದಿನವೆಂದು ಹೇಳಲಾಗುತ್ತೆ. ಹಾಗಾಗಿ ಅಕ್ಷಯ ತೃತೀಯ ದಿನ ಇಲ್ಲಿ ಹಬ್ಬದ ವಾತಾವರಣವೇ ಇರುತ್ತೆ. ಜೋಯಿಸ್ ಕುಟುಂಬದಿಂದ ಸತತ ನಾನ್ನೂರು ವರ್ಷಗಳಿಂದ ಇಲ್ಲಿ ಪೂಜೆ ಸೇವಾ ಕಾರ್ಯಗಳು ನಡೆದುಕೊಂಡು ಬಂದಿವೆ. ಅನ್ನಪೂರ್ಣೇಶ್ವರಿ ತಾಯಿಯ ಕೃಪೆ ಇದ್ರೆ ಮಳೆ ಬೆಳೆ ಚೆನ್ನಾಗಿ ಆಗತ್ತೆ ಅನ್ನೋ ನಂಬಿಕೆ ಇಲ್ಲಿನ ರೈತರಿಗೆ. ಹಾಗಾಗಿ ತಾವು ಬೆಳೆದ ಬೆಳೆಯಲ್ಲಿ ಒಂದು ಭಾಗವನ್ನ ತಾಯಿ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ನೀಡುತ್ತಾರೆ. ಫೆಬ್ರವರಿ ಹಾಗೂ ನವರಾತ್ರಿಯಲ್ಲಿ ಇಲ್ಲಿ ಅದ್ಧೂರಿಯಾಗಿ ರಥೋತ್ಸವ ಕಾರ್ಯಕ್ರಮಗಳು ನಡೆಯುತ್ತವೆ. ಬೇಡಿದ್ದನ್ನೆಲ್ಲ ಕರುಣಿಸುತ್ತಾಳೆ ಅನ್ನುವಂಥ ನಂಬಿಕೆ ಭಕ್ತರಲ್ಲಿದೆ. ಇಲ್ಲಿಗೆ ಬಂದಾಗ ಅಕ್ಕಿಯನ್ನ ಅರ್ಪಿಸಿ ಸ್ವಲ್ಪ ಅಕ್ಕಿಯನ್ನ ಮನೆಗೆ ಒಯ್ದರೆ ಮನೆಯಲ್ಲಿ ಯಾವತ್ತೂ ಅನ್ನಕ್ಕೆ ಕೊರತೆಯಾಗಲ್ಲ ಅನ್ನುವಂಥ ನಂಬಿಕೆ. ನಿಮ್ಮ ಮೇಲೂ ತಾಯಿಯ ಆಶೀರ್ವಾದ ಇರಲಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ.